ಆತ್ಮೀಯ ಎಲ್ಲ ಗೌರವಾನ್ವಿತ ಶಿಕ್ಷಕ ಶಿಕ್ಷಕಿ ಬಂಧುಗಳೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರ ಸಂಘ ಸೊರಬದ ಎಲ್ಲ ಮಾಹಿತಿಗಳು ಮತ್ತು ಅಂಕಿಅಂಶಗಳನ್ನು ತಮ್ಮ ತಾವು ಇರುವಲ್ಲಿಯೇ ಕಳುಹಿಸಬೇಕೆಂಬುದು ಬಹುದಿನಗಳ ಕನಸಾಗಿತ್ತು. ಈ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೂಡ ಅಪ್ಡೇಟ್ ಮಾಡಿ, ಸಂಪೂರ್ಣ ಗಣಕೀಕರಣಗೊಳಿಸಿ ಎಲ್ಲ ಅಂಕಿಅಂಶಗಳನ್ನು ತಮಗೆ ಕಳುಹಿಸುವಂಥ ಕೆಲಸವನ್ನು ಮಾಡಬೇಕೆಂದು ನಮ್ಮ ಆಡಳಿತ ಮಂಡಳಿ ಹಲವು ದಿನಗಳಿಂದ ಸತತ ಪ್ರಯತ್ನ ಮಾಡುತ್ತಿತ್ತು. ಅದರ ಅಂಗವಾಗಿ ಎಲ್ಲ ಮಾಹಿತಿಗಳನ್ನು ಗಣಕೀಕರಣಗೊಳಿಸಿ ಸಂಪೂರ್ಣ ಮಾಹಿತಿಯನ್ನು ತಾವು ಇರುವಲ್ಲೇ ಕಳಿಸುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಇದನ್ನು ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಮಧು ಬಂಗಾರಪ್ಪ ಸಾಹೇಬ್ರವರು ಶಿಕ್ಷಕ ದಿನಾಚರಣೆಯ ದಿನ ಎಲ್ಲರಿಗೂ ಕೂಡ ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈಗ ಪ್ರತಿಯೊಬ್ಬ ಶಿಕ್ಷಕರ ಶೇರಿನ ಮಾಹಿತಿ, ಆರ್ ಡಿ ಮಾಹಿತಿ ಹಾಗೂ ಲೋನಿನ ಮಾಹಿತಿಯನ್ನು, ಪ್ರತಿ ತಿಂಗಳ ಮಾಹಿತಿಯನ್ನು ಕೂಡ ಅವರವರ ಮೊಬೈಲ್ಗೆ ಬರುವಂತೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಮಾಹಿತಿಯನ್ನು ತಾವು ಪಡೆಯಲು ಬೇಕಾಗಿರ್ತಕ್ಕಂಥ ವಿಧಾನವನ್ನು ನಾ ಈ ವಿಡಿಯೋ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ. ಮೊದಲಿಗೆ ತಾವು ಗೂಗಲ್ನ ಸರ್ಚ್ಗೆ ಹೋಗಿ ಅಲ್ಲಿ ಫಿನ್ ಆಕ್ಸೆಸ್ ಎಂದು ಟೈಪ್ ಮಾಡಿ. F I N A C C E S S dot in ಎಂದು ವೆಬ್ಸೈಟ್ ಅಡ್ರೆಸ್ಸನ್ನು ಟೈಪ್ ಮಾಡಿ. ಫಿನ್ ಮತ್ತೊಮ್ಮೆ ಹೇಳುತ್ತೇನೆ, F I N A C C E S S fin access dot in ಅನ್ನು ಸರ್ಚ್ ಮಾಡಿ. ಆಗ ನಿಮಗೆ ಫಿನ್ ಆಕ್ಸೆಸ್ನ ಒಂದು ವಿಂಡೋ ಶೋ ಆಗುತ್ತದೆ. ಅದರ ಮೇಲೆ ತಾವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಅದರಲ್ಲಿ ಮೊದಲಿಗೆ ಸೊಸೈಟಿ ಕೋಡ್ನ ಬಾಕ್ಸ್, ನಂತರ ಕಸ್ಟಮರ್ I D box, ನಂತರ ಪಾಸ್ವರ್ಡ್ ಕೇಳಲಾಗುತ್ತದೆ. ಪ್ರಥಮ ಬಾರಿಗೆ ತಾವು ಇದರಲ್ಲಿ ಲಾಗಿನ್ ಆಗುತ್ತಿರುವುದರಿಂದ ನಾವು ಸೊಸೈಟಿ ಕೋಡ್ ಮತ್ತು ಕಸ್ಟಮರ್ I ಡಿಯನ್ನು ಹಾಕಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕಾಗುತ್ತದೆ. ಅದರ ಮಾಹಿತಿಯನ್ನು ತಾ ನಾನು ನಿಮಗೀಗ ನೀಡುತ್ತಿದ್ದೇನೆ. ಮೊದಲಿಗೆ ಸೊಸೈಟಿ ಕೋಡು ಇಡೀ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರ ಸಂಘದ ಎಲ್ಲ ಷೇರುದಾರರಿಗೂ ಒಂದೇ ಆಗಿರುತ್ತದೆ. ಅದು one nine two nine seven, one nine two nine seven.
ನಂತರ ಕಸ್ಟಮರ್ I DU ಪ್ರತಿಯೊಬ್ಬ ಷೇರುದಾರರಿಗೂ ಕೂಡ ಬದಲಾವಣೆ ಇರುತ್ತದೆ. ಇದನ್ನು ನಾವು ಈಗಾಗಲೇ ತಮ್ಮ ವ್ಯಾಪ್ತಿಯ ನಿರ್ದೇಶಕರಿಗೆ ನೀಡಲಾಗಿದೆ. ಅದನ್ನು ತಾವು ಅವರಿಂದ ಅವರು ಖುದ್ದು ತಮಗೆ ನೀಡುತ್ತಾರೆ ಅಥವಾ ತಾವು ಪಡೆದುಕೊಂಡು ಆ ಕಸ್ಟಮರ್ I ಡಿಯನ್ನು ಹಾಕಬೇಕು. ನಾನು ತಮಗೆ ತೋರಿಸುವ ಉದ್ದೇಶದಿಂದ ನನ್ನ ಕಸ್ಟಮರ್ I ಡಿಯನ್ನು ಇಲ್ಲಿ ಹಾಕುತ್ತಿದ್ದೇನೆ, ಟೂ ಫೋರ್ ಟೂ. ನಂತರ ಎಂಟರ್ ಪಾಸ್ವರ್ಡಲ್ಲಿ ಮೊದಲ ಬಾರಿಗೆ ನಾವು ಮಾಡಿಕೊಳ್ಳಬೇಕಾಗಿರುವುದರಿಂದ ಫಾರ್ಗೆಟ್ ಪಾಸ್ವರ್ಡ್ಗೆ ಹೋಗಿ ನಾವು ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ಲಾಗಿನ್ ಪೇಜಿನ ಕೆಳಗಡೆಯ ಬಲಭಾಗದಲ್ಲಿರುವ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿರಿ. ಹೀಗೆ ಕ್ಲಿಕ್ ಮಾಡಿದಾಗ ನಿಮಗೆ ಫಾರ್ಗೆಟ್ ಪಾಸ್ವರ್ಡ್ನ ಒಂದು ವಿಂಡೋ ಓಪನ್ ಆಗುತ್ತದೆ. ಅದರಲ್ಲಿ society code, customer I D ಮತ್ತು ಫೋನ್ ನಂಬರ್ ಕೇಳಲಾಗುತ್ತದೆ. ಮೊದಲಿಗೆ ಸೊಸೈಟಿ ಕೋಡ್ ಮಾಮೂಲಿಯಂತೆ ಒಂದು ಒಂಬತ್ತು ಎರಡು ಒಂಬತ್ತು ಏಳನ್ನು ಎಂಟ್ರಿ ಮಾಡಿ. ಕಸ್ಟಮರ್ I D ನಿಮ್ಮ ನಿಮ್ಮ ಕಸ್ಟಮರ್ I ಡಿಯನ್ನು ಅಲ್ಲಿ ಎಂಟ್ರಿ ಮಾಡಿ. ಫೋನ್ ನಂಬರನ್ನು ತಾವು ನಮಗೆ ಸೊಸೈಟಿಯಲ್ಲಿ ರಿಜಿಸ್ಟರ್ ಮಾಡಿರುವ ಮೊಬೈಲ್ ನಂಬರನ್ನು ಅಲ್ಲಿ ದಯಮಾಡಿ ಎಂಟ್ರಿ ಮಾಡಿ. ನಾನು ನನ್ನ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡುತ್ತಿದ್ದೇನೆ. ಮೊಬೈಲ್ ನಂಬರನ್ನು ಹಾಕಿ ಸಬ್ಮಿಟ್ ಬಟನ್ನನ್ನು ಕೊಡಿ. ಹೀಗೆ ಕೊಟ್ಟಾಗ ಫಾರ್ಗಟ್ ಪಾಸ್ವರ್ಡ್ನ ಒಂದು ವಿಂಡೋ ಓಪನ್ ಆಗಿ ನಿಮ್ಮ ರಿಜಿಸ್ಟರ್ ಮೊಬೈಲಿಗೆ ಒಂದು ಒ ಟಿ ಪಿ ಬರಲಾಗುತ್ತದೆ. ಆ ಒ ಟಿ ಪಿಯನ್ನು ಪಡೆದು ತಾವು ಈ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿಯನ್ನು ಮಾಡಿ. ಆರು ಡಿಜಿಟ್ನ ಒಂದು ಒ ಟಿ ಪಿ ಬರಲಾಗುತ್ತದೆ. ಆ ಒ ಟಿ ಪಿಯನ್ನು ಇಲ್ಲಿ ಹಾಕಿರಿ, ಅದನ್ನು ಸಬ್ಮಿಟ್ ಮಾಡಿ. ಹೀಗೆ ಸಬ್ಮಿಟ್ ಮಾಡಿದ ನಂತರ ಒ ಟಿ ಪಿ ವೆರಿಫೈಡ್ ಎಂದು ಬಂದು ಒಂದು ರೀಸೆಟ್ ಪಾಸ್ವರ್ಡ್ನ ವಿಂಡೋ ಓಪನ್ ಆಗುತ್ತದೆ. ಅಲ್ಲಿ ನ್ಯೂ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಎಂಬ ಎರಡು ವಿಂಡೋಸ್ ಇರುತ್ತದೆ. ಅದರಲ್ಲಿ ನೀವು ನಿಮಗೆ ಬೇಕಾಗಿರುವ, ನಿಮಗೆ ಸುಲಭವಾಗಿ ನೆನಪಿಟ್ಟುಕೊಳ್ಳಬಹುದಾದ ಆರು ಡಿಜಿಟ್ನ ಯಾವುದಾದರೂ ಸಂಖ್ಯೆ ರೂಪದಲ್ಲೂ ಇರಬಹುದು ಅಥವಾ ಅಕ್ಷರ ರೂಪದಲ್ಲೂ ಇರಬಹುದು. ಇದನ್ನು ನೀವು ಸೆಟ್ ಮಾಡಿಕೊಳ್ಳಿ. ನಾನು ನನಗೆ ಬೇಕಾಗಿರ್ತಕ್ಕಂಥ ಒಂದು ಪಾಸ್ವರ್ಡನ್ನು ಇಲ್ಲಿ ಸೆಟ್ ಮಾಡಿಕೊಳ್ಳುತ್ತಿದ್ದೇನೆ. ಕನ್ಫರ್ಮ್ ಪಾಸ್ವರ್ಡ್ಗೆ ಹೋಗಿ ಮತ್ತೆ ಅದೇ ಏನು ಎಂಟ್ರಿ ಮಾಡಿರ್ತೀರೋ ಅದೇ ಇದನ್ನು ಮತ್ತೊಮ್ಮೆ ಬಾರಿ ಎಂಟ್ರಿ ಮಾಡಿಕೊಳ್ಳಿ. ಹೀಗೆ ಎರಡು ಬಾರಿ ಕನ್ಫರ್ಮ್ ಪಾಸ್ವರ್ಡನ್ನು ಕೊಟ್ಟು ನಂತರ ರಿಸೆಟ್ ಪಾಸ್ವರ್ಡ್ ಇರ್ತಕ್ಕಂಥ ರಿಸೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಮಾಡಿದಾಗ ನಿಮ್ಮ ಪಾಸ್ವರ್ಡ್ ಸಕ್ಸಸ್ಫುಲಿ ಎಂದು ಬರುತ್ತದೆ. ಆನಂತರ ಮಾಮೂಲಿಯ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಇದು ನೀವು ಸೊಸೈಟಿಯ ಎಲ್ಲ ಅಂಕಿಅಂಶಗಳಿಗೆ ಒಳಗೆ ಹೋಗಲಿಕ್ಕೆ ಇರ್ತಕ್ಕಂಥ ಮೊದಲ ಲಾಗಿನ್ ಪೇಜ್. ಇದರಲ್ಲಿ ಮಾಮೂಲಿಯಂತೆ society code, customer I D, ಪಾಸ್ವರ್ಡನ್ನು entry ಮಾಡಬೇಕು. ಸೊಸೈಟಿ ಕೋಡ್ ತಮಗೆ ತಿಳಿದಿರುವಂತೆ ಒಂದು ಒಂಬತ್ತು ಎರಡು ಒಂಬತ್ತು ಏಳನ್ನು ಎಂಟ್ರಿ ಮಾಡುತ್ತೀರಿ. ಕಸ್ಟಮರ್ I D ನಿಮ್ಮ ನಿಮ್ಮ ಕಸ್ಟಮರ್ I ಡಿಯನ್ನು ಎಂಟ್ರಿ ಮಾಡುತ್ತೀರಿ.
ಪಾಸ್ವರ್ಡನ್ನು ಈಗಾಗಲೇ ನೀವು ಮಾಡಿರ್ತಕ್ಕಂಥ ಪಾಸ್ವರ್ಡನ್ನು ಅಲ್ಲಿ ಎಂಟ್ರಿಯನ್ನು ಮಾಡಿ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಪೇಜ್ ಮೇಲೆ ಕ್ಲಿಕ್ ಮಾಡಿರಿ. ಇದಾದ ನಂತರ ತಮಗೆ ಸೊರಬ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಕೋಪರೇಟಿವ್ ಸೊಸೈಟಿಯ ಒಂದು ವಿಂಡೋ ತಮಗೆ ಓಪನ್ ಆಗುತ್ತದೆ. ಮೇಲ್ಗಡೆ ಸೊರಬ ತಾಲೂಕು ಟೀಚರ್ಸ್ ಕೋಪರೇಟಿವ್ ಸೊಸೈಟಿ ಸೊರಬ ಎಂದು ಓಪನ್ ಆಗಿ ಮೇಲ್ಗಡೆ ಬ್ಯಾಂಕ್ ಬ್ಯಾಲೆನ್ಸ್ ಡೀಟೇಲ್ಸ್ ಶೋ ಆಗುತ್ತದೆ. ಇದರಲ್ಲಿ ಶೇರ್ ಕ್ಯಾಪಿಟಲ್ನ ಬ್ಯಾಲೆನ್ಸ್, ರಿಕರಿಂಗ್ ಡಿಪಾಸಿಟ್ನ ಬ್ಯಾಲೆನ್ಸ್, ಡಿಮ್ಯಾಂಡ್ ಲೋನ್ನ ಬ್ಯಾಲೆನ್ಸ್ ಓಪನ್ ಆಗುತ್ತದೆ. ಈ ಬ್ಯಾಲೆನ್ಸ್ ಜುಲೈ ಮೂವತ್ತೊಂದರವರೆಗಿನ ಬ್ಯಾಲೆನ್ಸ್ ಆಗಿದ್ದು, ಆಗಸ್ಟ್ನ ಎಂಟ್ರಿಯನ್ನು ನಾವು ಮಾಡಿದ ಕೂಡಲೇ ತಕ್ಷಣಕ್ಕೆ ಆ ಮಾಹಿತಿಯು ಕೂಡ ತಮಗೆ ಲಭ್ಯವಾಗುತ್ತದೆ. ಇದರಲ್ಲಿ ಕೆಳಭಾಗಕ್ಕೆ ಬಂದಂತೆಯೇ ಕ್ವಿಕ್ ಲಿಂಕ್ಸ್ನಲ್ಲಿ ಇ ಪಾಸ್ಬುಕ್ಕನ್ನು ಪಡೆಯುವ ವಿಧಾನ, ಇಂಟ್ರೆಸ್ಟ್ ರಿಪೋರ್ಟನ್ನು ಪಡೆಯುವ ವಿಧಾನ ಮತ್ತು ಕಳೆದ ಒಂದು ವರ್ಷದ ಟ್ರಾನ್ಸಾಕ್ಷನ್ಸನ್ನು ಪಡೆಯುವ ವಿಧಾನ ಮತ್ತು ಲಯಬಿಲಿಟಿ ರಿಪೋರ್ಟ್ ಕೂಡ ಮಾಹಿತಿ ಇರುತ್ತದೆ. ಸ್ವಲ್ಪ ಕೆಳಭಾಗಕ್ಕೆ ಬಂದಂತೆ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸ್ನಲ್ಲಿ ನೀವು ನಮ್ಮ ಸೊಸೈಟಿಯಲ್ಲಿ ಹೊಂದಿರುವ ಶೇರ್ನ ಅಕೌಂಟ್, ಆರ್ ಡಿಯ ಅಕೌಂಟ್ ಮತ್ತು ಲೋನ್ನ ಅಕೌಂಟ್ಗಳು ನಂಬರ್ಗಳ ಸಹಿತ ಇಲ್ಲಿ ಇರ್ತದೆ. ಸ್ವಲ್ಪ ಕೆಳಭಾಗಕ್ಕೆ ಬಂದಂತೆ ಲಾಸ್ಟ್ ಸಿಕ್ಸ್ ಸಿಕ್ಸ್ ಮಂತ್ಸಿನ ಟ್ರಾನ್ಸಾಕ್ಷನ್ಸ್ಗಳನ್ನು ಅದು ತೋರಿಸುತ್ತದೆ. ಇದರಲ್ಲಿ ಕೆಂಪು ಬಣ್ಣದಲ್ಲಿ ಬಂದಂಥ ಟ್ರಾನ್ಸಾಕ್ಷನ್ಗಳು ಹಣದ್ದು ನೀವು ಪಡೆದುಕೊಂಡು ಹೋಗಿದ್ದು, ಗ್ರೀನ್ ಇಂಕ್ನಲ್ಲಿ ಬಂದಿರತಕ್ಕಂಥದ್ದು ನಮಗೆ ನಿಮ್ಮ ಮೂಲಕ ಸೊಸೈಟಿಗೆ ಜಮಾ ಆಗಿರ್ತಕ್ಕಂಥದ್ದು ಈ ಮಾಹಿತಿಯನ್ನು ಶೋ ಆಗುತ್ತದೆ. ಇನ್ನೂ ಮುಂದುವರೆದು ನಿಮಗೆ ವೈಯಕ್ತಿಕವಾಗಿ ಶೇರಿನ ಮಾಹಿತಿ ಅಷ್ಟೇ ಬೇಕು ಅಥವಾ ಆರ್ ಡಿ ಮಾಹಿತಿ ಬೇಕು ಅಥವಾ ಲೋನಿನ ಮಾಹಿತಿ ಬೇಕು ಎಂದಾದಲ್ಲಿ ಆಯಾ ಅಕೌಂಟಿನ ಮೇಲೆ ತಾವು ಅಕೌಂಟ್ ನಂಬರಿನ ಮೇಲೆ ಕ್ಲಿಕ್ ಮಾಡಿದಾಗ ಅದರ ಒಂದು ಸ್ಟೇಟ್ಮೆಂಟ್ ಕೂಡ ತಮಗೆ ಶೋ ಆಗುತ್ತದೆ. ಅದರಲ್ಲಿ ಮೂರು ಎಷ್ಟು ತಿಂಗಳ ಮಾಹಿತಿ ಸ್ಟೇಟ್ಮೆಂಟ್ ಬೇಕೆಂದು ಅದು ಕೇಳುತ್ತದೆ. One month, three months, six months. ತಾವು ಸಿಕ್ಸ್ ಮಂತ್ಸ್ಗಳ ಮಾಹಿತಿ ಬೇಕು ಎಂದು ಟೈಪ್ ಮಾಡಿದಾಗ ಅದರ ಒಂದು ಆರು ತಿಂಗಳ ಟ್ರಾನ್ಸಾಕ್ಷನ್ ಮಾಹಿತಿ ಕೆಳಗಡೆ ನಿಮಗೆ ವ್ಯೂ ಆಗುತ್ತದೆ. ಇನ್ನೂ ಮುಂದುವರೆದು ತಾವು ಇದು ನಮಗೆ ಒಂದು ಪ್ರಿಂಟೌಟ್ನ ಮಾದರಿಯಲ್ಲಿ ಬೇಕು ಎಂದು ಬಯಸಿದಲ್ಲಿಯೂ ಕೂಡ ಅದರ ಕೆಳಗಡೆ ಇರ್ತಕ್ಕಂಥ ಡೌನ್ಲೋಡ್ ಲೆಡ್ಜರ್ನ ಒಂದನ್ನು ಕ್ಲಿಕ್ ಮಾಡಿದಾಗ ತಮಗೆ ಆ ಡೌನ್ಲೋಡ್ ಲೆಡ್ಜರ್ನಲ್ಲಿ ಅದು ಪಿ ಡಿ ಎಫ್ ಮಾದರಿಯಲ್ಲಿ ತಮಗೆ ಕಳೆದ ಆರು ತಿಂಗಳಿನಿಂದ ಬಂದಿರತಕ್ಕಂಥ ಸ್ಟೇಟ್ಮೆಂಟ್ ಮಾಹಿತಿ ಡೌನ್ಲೋಡ್ ಆಗುತ್ತದೆ. ಆ ಡೌನ್ಲೋಡ್ನ ಮಾಹಿತಿಯನ್ನು ತಾವು ಪಿ ಡಿ ಎಫ್ ಮಾದರಿಯಲ್ಲೂ ಕೂಡ ಏನು ಪಡೆದುಕೊಂಡು ಪ್ರಿಂಟೌಟನ್ನು ಕೂಡ ಕೂಡ ತಾವು ಪಡೆದುಕೊಳ್ಳಲಿಕ್ಕೆ ಆಗುತ್ತದೆ. ಈ ರೀತಿ ಸೊರಬ ತಾಲೂಕು ಟೀಚರ್ಸ್ ಕೋಪರೇಟಿವ್ ಸೊರಬ ಶೇರ್ ರಿಪೋರ್ಟ್ ಎಂದು ಪಿ ಡಿ ಎಫ್ ರಿಪೋರ್ಟ್ ಕೂಡ ಬರುತ್ತದೆ. ಈ ರೀತಿ ಸಂಪೂರ್ಣ ಮಾಹಿತಿಯು ಕೂಡ ತಮಗೆ ತಾವು ಕುಳಿತಲ್ಲೇ ತಮ್ಮ ಮೊಬೈಲ್ನಲ್ಲೇ ಸಿಗುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರತಿಯೊಂದು ಎಂಟ್ರಿ ಏನು ಈಗ ಆಗಸ್ಟ್ ತಿಂಗಳ ಎಂಟ್ರಿಯನ್ನು ನಾವು ಮಾಡಿದ ತಕ್ಷಣವೇ ತಮ್ಮ ಮೊಬೈಲ್ನಲ್ಲಿ ಅದು ಅಪ್ಡೇಟ್ ಆಗುತ್ತದೆ. ತಾವು ಇಲ್ಲಿ ಆರ್ ಡಿಯನ್ನು ಪಡೆದುಕೊಂಡು ವಿಡ್ರಾಲ್ ಮಾಡಿಕೊಂಡ್ರೆ ಅದು ಕೂಡ ಅಲ್ಲಿ ಅಪ್ಡೇಟ್ ಆಗುತ್ತದೆ. ಪ್ರತಿಯೊಬ್ಬ ಷೇರುದಾರನಿಗೂ ಕೂಡ ಇನ್ಮೇಲೆ ಸೊಸೈಟಿಗೆ ಬರುವುದಕ್ಕಿಂತ ಹೆಚ್ಚಾಗಿ ಅಲ್ಲಿಯೇ ತಮ್ಮ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇರುತ್ತದೆ. ಹಾಗಾಗಿ ತಾವು ದಯಮಾಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಹಲವು ದಿನಗಳ ನಮ್ಮ ಈ ಕನಸು ಈಡೇರಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಆಡಳಿತ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಗುರುವೃಂದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದರ ಮಾಹಿತಿಯನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಬೇಕು. ಆ ಮೂಲಕ ಪಡೆದುಕೊಂಡು ನಮ್ಮ ಸಹಕಾರ ಸಂಘವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಬೆಳೆಸಲಿಕ್ಕೆ ತಮ್ಮ ತಾವು ನಮಗೆ ಹಾರೈಸಬೇಕು ಅಂಥೇಳಿ ಕೇಳ್ಕೊಳ್ತಾ ಮತ್ತೊಮ್ಮೆ ಈ ವಿಡಿಯೋವನ್ನು ತಮಗೆ ಕೇಳಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರಗಳು.